ನಮಸ್ಕಾರ, welcome to Yo T V Kannada. ಲೋಕಸಭೆ ಚುನಾವಣೆಗೆ ಇನ್ನೇನು ಕೆಲವು ದಿನಗಳು ಮಾತ್ರ ಬಾಕಿ ಉಳಿದಿದ್ದು, ಬಿಜೆಪಿ ಮತ್ತು ಕಾಂಗ್ರೆಸ್ ಲೋಕಸಭೆ ಅಭ್ಯರ್ಥಿಗಳು ಚುನಾವಣೆಗೆ ಸ್ಪರ್ಧಿಸಲು ಭರ್ಜರಿ ತಯಾರಿ ಮಾಡಿಕೊಳ್ಳುತ್ತಿದ್ದಾರೆ. ಅದರಲ್ಲೂ ವಿಜಯಪುರ ಜಿಲ್ಲೆಯ ಬಸವನ ಬಾಗೇವಾಡಿ ಕ್ಷೇತ್ರದ ಹಿರಿಯ ಶಾಸಕ ಹಾಗೂ ಸಚಿವರು ಆಗಿರುವ ಶಿವಾನಂದ ಪಾಟೀಲ್ ಅವರು ಈ ಹಿಂದೆ ಕಾಂಗ್ರೆಸ್ಗೆ ಸೇರಿದಾಗ ಅವರಿಗೆ ಎದುರಾಗಿದ್ದೆ ಕ್ಷೇತ್ರ ಬದಲಾವಣೆಯ ಸವಾಲು. ಅದನ್ನು ಅವರು ಮೆಟ್ಟಿ ನಿಂತಿದ್ರು. ಆದರೆ ಸದ್ಯ ಇದೀಗ ಅವರಿಗೆ ಲೋಕಸಭೆ ಚುನಾವಣೆಯಲ್ಲಿ ಮತ್ತೊಮ್ಮೆ ಬೇರೆ ಕ್ಷೇತ್ರದಿಂದ ಮಗಳು ಸಂಯುಕ್ತ ಪಾಟೀಲ್ರನ್ನು ಗೆಲ್ಲಿಸುವ ಟಾಸ್ಕ್ ಎದುರಾಗಿದೆ. ಅದರಲ್ಲಿ ಅವರು ಗೆಲ್ತಾರ ಕಾದು ನೋಡಬೇಕಿದೆ. ಹೌದು, ವಿಜಯಪುರ ಜಿಲ್ಲೆಯ ರಾಜಕಾರಣದಲ್ಲಿ ಶಿವಾನಂದ ಪಾಟೀಲ್ ಖದರ್ರೆ ವಿಭಿನ್ನ. ಆರು ಬಾರಿ ಶಾಸಕರಾಗಿರುವ ಶಿವಾನಂದ ಪಾಟೀಲ್ ಬಿಜೆಪಿ ಹಾಗೂ ಜನತಾದಳದ ಮನೆಯಲ್ಲಿ ಇದ್ದು ಬಂದವರು. ತಲಾ ಒಂದು ಬಾರಿ ಬಿಜೆಪಿ ಹಾಗೂ ಜನತಾದಳದಿಂದ ಶಾಸಕರಾಗಿ ಕೂಡ ಆಯ್ಕೆಯಾಗಿದ್ದರೆ ಉಳಿದ ನಾಲ್ಕು ಬಾರಿ ಕಾಂಗ್ರೆಸ್ ಬಾವುಟ ಹಾರಿಸಿದವರು. ಆದರೆ ಕಾಂಗ್ರೆಸ್ಗೆ ಸೇರಿದಾಗ ಅವರಿಗೆ ಎದುರಾದ ಟಾಸ್ಕ್ ವಿಧಾನಸಭೆ ಕ್ಷೇತ್ರ ಬದಲಾವಣೆ. ಸದ್ಯ ಈಗ ಅವರ ಮಗಳಿಗೆ ಬಾಗಲಕೋಟೆ ಲೋಕಸಭಾ ಟಿಕೆಟ್ ದೊರೆತಿದೆ. ಆದರೆ ಮಗಳನ್ನು ಹೇಗೆ ಗೆಲ್ಲಿಸಿಕೊಂಡು ಬರಬೇಕು, ಅದ್ಯಾವ ರೀತಿಯಲ್ಲಿ ಎಂಬ ತಾಲೀಮು ಮಾಡಿಕೊಂಡಿದ್ದಾರೆ. ಈ ಬಗ್ಗೆ ಸಂಯುಕ್ತ ಏನ್ ಹೇಳ್ತಾರೆ ತಿಳಿಯೋಣ ಬನ್ನಿ. ಈಗಾಗಲೇ ಒಂದೆಡೆ ಸ್ಪರ್ಧೆಯ ಬಗ್ಗೆ ಎರಡು ಪಕ್ಷಗಳಲ್ಲಿ ಪೈಪೋಟಿ ಶುರುವಾಗಿದ್ದರೆ, ಮತ್ತೊಂದೆಡೆ ಲೋಕಸಭೆ ಕ್ಷೇತ್ರದ ಕಾಂಗ್ರೆಸ್ ಟಿಕೆಟ್ ಆಕಾಂಕ್ಷಿಯಾಗಿದ್ದ ವೀಣಾ ಕಾಶಪ್ಪನವರ್ ಮತ್ತು ಅಭ್ಯರ್ಥಿಯಾಗಿರುವ ಸಚಿವ ಶಿವಾನಂದ ಪಾಟೀಲ್ ಪುತ್ರಿ ಸಂಯುಕ್ತ ಪಾಟೀಲ್ ನಡುವಿನ ಮನಸ್ತಾಪ ಸದ್ಯ ಬೂದಿ ಮುಚ್ಚಿದ ಕೆಂಡದಂತಿದೆ. ಸದ್ಯ ಬಾಗಲಕೋಟೆ ಲೋಕಸಮರದ ಹಿನ್ನೆಲೆ ಕಮಲ ವರ್ಸಸ್ ಕಾಂಗ್ರೆಸ್ ಬಗ್ಗೆ ಭಾರಿ ಚರ್ಚೆ ನಡೆಯುತ್ತಿದೆ. ಈ ಕುರಿತು ಮಾತನಾಡಿರುವ ಕೈ ಅಭ್ಯರ್ಥಿ ಸಂಯುಕ್ತ ಪಾಟೀಲ್, ಯಾರು ಪ್ರಾಮಾಣಿಕವಾಗಿ ಜನರ ಸೇವೆ ಮಾಡ್ತಾರೋ ಅವರಿಗೆ ಗೆಲುವು ಒಲಿಯಬೇಕು ಎಂದು ಹೇಳಿ ಗೌಡರಿಗೆ ಟಕ್ಕರ್ ನೀಡಿದ್ದಾರೆ. ಕೇಸರಿಯೋ ಅಥವಾ ಗಜಕೇಸರಿಯೋ ಎಂಬುದಕ್ಕೆ ಉತ್ತರ ಕಾದು ನೋಡಿ ಅಂತೀನಿ. ಹಾಲಿ ಸಂಸದ ಗದ್ದಿ ಗೌಡರಷ್ಟು ರಾಜಕೀಯ ಅನುಭವ ನನಗಿಲ್ಲ, ಆದರೆ ಅಭಿವೃದ್ಧಿ ಪರ ಕಾಳಜಿ ಇದೆ. ಅವರಿಗೆ ಇಪ್ಪತ್ತು ವರ್ಷ ಅವಕಾಶ ಕೊಟ್ಟಿದ್ದೀರಾ, ನನಗೂ ಕೂಡ ಒಂದು ಅವಕಾಶ ಕೊಡಿ ಅಂತ ಕೇಳ್ತಿದ್ದೇನೆ ಅಷ್ಟೇ. ಬಿಜೆಪಿ ಹಾಗೂ ಜೆಡಿಎಸ್ನ ಕೆಲವು ಅಸಮಾಧಾನಿತರು ನಮ್ಮನ್ನು ಬೆಂಬಲಿಸುತ್ತಾರೆ ಎಂದು ಹೇಳಿದ್ದಾರೆ. ಹಳೆಯ ಹುಲಿ ಯಾವಾಗಲಾದರೂ ರಿಟೈರ್ ಆಗಲೇಬೇಕು, ಹೊಸ ಹುಲಿ ಚಾರ್ಜ್ ತಗೊಳ್ಳೇಬೇಕು ಎಂದು ಹೇಳಿ ಗೌಡರಿಗೆ ಟಕ್ಕರ್ ಕೊಟ್ಟಿದ್ದು, ಈ ಬಾರಿ ನನಗೊಂದು ಅವಕಾಶ ಕೊಡಿ ಅಂತ ಮತದಾರರಲ್ಲಿ ಕೇಳಿಕೊಂಡಿದ್ದಾರೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.